ಗಾಂಡೀವ ಧನಸ್ಸು, ದೇವದತ್ತ ಶಂಖ, ದಿವ್ಯ ವರೂಥ ಅಷ್ಟೇ ಸಾಲದು. ಈಗ ವಿನಮ್ರನಾಗಿ ನೀನು ಕೇಳಿಕೊಂಡಾಗ ಈ ಯುದ್ಧ ನಿಲ್ಲಿಸದೆ ನಾನಿರುತ್ತೇನೆ. ಆದ್ದರಿಂದ ನಿನಗೆ ಒಲಿದಿದ್ದೇನೆ. ಇನ್ನು ನೀನು ಚಿಂತೆ ಮಾಡಬೇಡ. ಧರ್ಮಜನ ಯಾಗ ಸಾಂಗವಾಗಿ ನೆರವೇರಬೇಕು. ಇದರಿಂದ ಲೋಕಕ್ಕೆ ಕ್ಷೇಮ ಉಂಟಾಗುತ್ತದೆ. ಅದಕ್ಕಾಗಿ ನಾನು ಹಿಂದೆ ಹೋಗುತ್ತೇನೆ. ಅದಕ್ಕಿಂತ ಮುನ್ನ ಮಾವ.
ಏನಾಗಿ ಹೋಯ್ತು?
ಆಗುವುದಲ್ಲ. ನಾನು ಎಲ್ಲವನ್ನು ಉರಿಸಬಲ್ಲೆ, ಎಲ್ಲವನ್ನು. ಆದರೆ ಈಗ ಉರಿಸಲಾರೆ.
ಗೊತ್ತಾಯ್ತು ನನಗೆ. ನೀವು ಹೋದ್ರೆ ಹೀಗೆ ಆಗ್ತದೆ ಎನ್ನುವುದು ನನಗೆ ಮೊದಲೇ ತಿಳಿದಿತ್ತು.
ಕಟ್ಟು ಬಿದ್ದಿದೆ.
ಇಲ್ಲವಾದ್ರೆ ಹೇಳ್ಬಾರ್ದು, ಅವಳು ನನ್ನ ಧರ್ಮಪತ್ನಿ. ಅವಳು ಧರ್ಮಕ್ಕೆ ಪತ್ನಿಯೋ ಧರ್ಮ ಪತ್ನಿಯೋ ತಿಳಿಯದಾಗಿ ಹೋಯ್ತು.
ಧರ್ಮಕ್ಕೆ ಎಲ್ಲ ತುಂಬಾ ಖರ್ಚು ಮಾಡಿದ್ದಾರೆ, ಮದುವೆಗೂ ಖರ್ಚು.
ಈಗ ನಾವು ಮಾಡ್ಬೇಕಾದ
ಸೀರೆ ಎಷ್ಟು ಕ್ರಯದ್ದು ನಿಮ್ಮ ಹೆಂಡತಿ?
ಅದೇ.
ಆದ ಕಾರಣ ಧರ್ಮಕ್ಕೆ ಅಲ್ಲ, ಇರ್ಲಿ, ಧರ್ಮ ಪತ್ನಿ. ಈಗ ವಿಷಯ ಏನು ಗೊತ್ತಾ? ಅರ್ಜುನ ಪ್ರಾರ್ಥಿಸಿದ, ಬೇಡ, ಯಾಗ ಸಾಂಗವಾಗಿ ನಡೆಯುವಂತೆ ಸಹಕಾರ ನೀಡಬೇಕು.
ಸರಿ.
ಬೇರೆ.